ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬೆಳಿಗ್ಗೆ ಗಡಿಬಿಡಿಯಲ್ಲಿ ಬೇಗನೆ ಲಂಚ್ ಬಾಕ್ಸ್ ರೆಡಿ ಆಗಬೇಕು, ಟೈಮ್ ಇರಲ್ಲ. ಆವಾಗ ಸುಲಭವಾಗಿ ರುಚಿಕರವಾದಂಥ ಒಂದು ಲಂಚ್ ಬಾಕ್ಸನ್ನು ರೆಡಿ ಮಾಡ್ಕೋಬೇಕಂದ್ರೆ ಮೊದಲನೇ ದಿನವೇ ಹೇಗೆಲ್ಲ ಪ್ರಿಪೇರ್ ಮಾಡಿ ಇಟ್ಕೋಬೋದು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಇದನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಭಾಳಷ್ಟು ದಿನಗಳ ಕಾಲ ಇಟ್ಕೊಂಡು ಈ ಲಂಚ್ ಬಾಕ್ಸ್ ರೆಸಿಪಿಯನ್ನು ಮಾಡ್ಬೋದು. ಇದರಿಂದ ಬೇರೆ ಬೇರೆ ರೀತಿ ರೆಸಿಪಿ ಕೂಡ ಮಾಡ್ಬೋದು. ಅದು ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಇದನ್ನ ಹೇಗೆ ರೆಡಿ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಇದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ದಿಢೀರ್ ಪಲಾವ್ ಮಾಡಲಿಕ್ಕೆ ಪಲಾವ್ ಪೌಡ್ರನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದೂವರೆ ಕಪ್ನಷ್ಟು ಕೊತ್ತಂಬರಿ, ಮುಕ್ಕಾಲು ಕಪ್ಪು ಜೀರಿಗೆ, ಒಂದು ಹೂವು, ಸ್ವಲ್ಪ ಕಾಳುಮೆಣಸು, ಲವಂಗ, ಚಕ್ಕೆ, ಏಲಕ್ಕಿ. ಇದು ಸಣ್ಣ ಬೆಂಕಿಯಲ್ಲಿ ಹುರಿದು ಪೌಡರ್ ಮಾಡಬೇಕು. ನಮಗೆ ಯಾವಾಗ ಬೇಕೋ ಆವಾಗ ಈ ಪೌಡರನ್ನು ಒಂದು ಸ್ಪೂನನ್ನು ಹಾಕಬೇಕು. ಹೌದಾ?
ದಿಢೀರಂತ ಪಲಾವ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ ಮಾತ್ರ.
ಮಸಾಲೆಯನ್ನು ಕಡಿಮೆ ಹಾಕ್ಕೊಳ್ಬೇಕು. ಹೆಚ್ಚು ಮಸಾಲೆ ಹಾಕಿದ್ರೆ ಹೀಟಾಗುತ್ತೆ. ಸ್ವಲ್ಪ ಮಸಾಲೆ ಹಾಕಿದ್ರೆ ಮಸಾಲೆ ಪಲಾವ್ ಚೆನ್ನಾಗಿರುತ್ತದೆ. ಹೌದಾ?
ಈಗ ಅಮ್ಮ ಇಲ್ಲಿ ಧನಿಯಾ, ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ, ಕಾಳುಮೆಣಸು, ಹೂವು ಇದೆಲ್ಲ ಹುರ್ಕೊಳ್ತಾ ಇದ್ದಾರೆ ಪಲಾವ್ ಪೌಡ್ರ್ ರೆಡಿ ಮಾಡೋದಕ್ಕೆ ಅಂತೇಳಿ. ಈ ರೀತಿ ಪಲಾವ್ ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮಕ್ಕಳಿಗೆಲ್ಲ ಸ್ಕೂಲಿಗೆ ಹೋಗುವಾಗ ಪಲಾವ್ ಮಾಡ್ಕೊಡ್ಬೇಕು ಅಂದರೆ ತುಂಬ ಸುಲಭವಾಗಿ ದಿಢೀರಂತ ಮಾಡ್ಕೊಂಡ್ಬಿಡ್ಬೋದು. ಮಸಾಲೆ ಐಟಮ್ ಎಲ್ಲ ಹುಡುಕ್ತಾ ಇರಬೇಕು ಅನ್ನೋ ಕೆಲಸ ಇರಲ್ಲ.
ಈಗ ಇದಕ್ಕೆ ಎರಡು ಸ್ಪೂನು ಗಸಗಸೆಯನ್ನು ಹಾಕಬೇಕು.
ಎಲ್ಲವನ್ನು ಸ್ವಲ್ಪ ಹುರ್ಕೊಂಡಾದ ನಂತರ ಗಸಗಸೆಯನ್ನು ಆಮೇಲೆ ಸೇರಿಸ್ಕೊಂಡು ಹುರ್ಕೋಬೇಕು.
ಯಾವುದೇ ಪದಾರ್ಥವನ್ನು ಹುರಿಬೇಕಾದ್ರೆ ಈ ಥರ ಐದು ನಿಮಿಷ ಮುಚ್ಚಿಟ್ರೆ ಸಂಪೂರ್ಣವಾಗಿ ಎಲ್ಲದೂ ಹುರ್ಕತ್ತು.
ಈ ರೀತಿ ಮುಚ್ಚಿಟ್ಬಿಟ್ರೆ ಅದೇ ಹುರ್ಕೊಂಡಿರತ್ತೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಆದರೆ ಆವಾಗ ಕತ್ತೋಗೋದು ಇಲ್ಲ, ಏನಿಲ್ಲ, ಮತ್ತು ಹುರ್ಕೋತಾ ಇರಬೇಕು ಅನ್ನೋ ಅವಶ್ಯಕತೆ ಕೂಡ ಇರಲ್ಲ.
ನೋಡು, ನೋಡಿದ್ಯಾ?
ಹ್ಞೂ, ಒಳ್ಳೆ ಪರಿಮಳ ಬರ್ತಿದ್ದು.
ನೋಡು, ಈಗ ಇದನ್ನ ಇನ್ನೊಂದು ಮುಚ್ಚಿಟ್ರೆ ಒಂದೇ ಬದಿ ಬೇಯ್ತು ನೋಡಿ, ಸರಿ ಬೇಯ್ತು.
ಉರಿ ತೆಗೆದು ಮುಚ್ಚಿಟ್ಬಿಡಲ್ಲ.
ಹ್ಞೂ ಬೆಂದ್ಕತ್ತಲ್ಲ ಮತ್ತಿದ್ರೆ. ಈಗ ಅದಕ್ಕೆ ಒಣಮೆಣಸು ಕುಡ್ಲ
ಇವಾಗ ಹುರಿದಿಟ್ಕೊಂಡಿರೋದೆಲ್ಲ ಮಿಕ್ಸಿ ಜಾರಿಗೆ ಹಾಕೊಂಡು ಪೌಡ್ರ್ ಮಾಡೋದಲ್ಲ.
ಮಿಕ್ಸರ್ ಜಾರಿಗೆ ಪೌಡ್ರ್ ಮಾಡ್ಕೊಳ್ಳೋದು.
ಸ್ವಲ್ಪ ಆರಿದ ಮೇಲೆ ಎಲ್ಲ ಪೌಡ್ರ್ ಮಾಡ್ಕೋಬೇಕು.
ಹ್ಞೂ
ಇವಾಗ ಪಲಾವ್ ಪೌಡ್ರು ರೆಡಿಯಾಗಿದೆ ನೋಡಿ, ಇಷ್ಟು ನೈಸಾಗಿ ಬರಬೇಕು.
ಇದಕ್ಕೆ ಇಷ್ಟು ಕಾಯಿ ಸುಳಿ ಪಲಾವಿಗೆ. ಹ್ಞೂ
ಹಸಿ ಕಾಯಿ ತುರಿಯನ್ನು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದಾರೆ, ಅರ್ಧ ಬೌಲಷ್ಟು.
ಶಾಲೆ ಮಕ್ಕಳು ಹೋಗ್ತವಲ್ಲ, ಅಷ್ಟೆಲ್ಲ ಖಾರ ಬೇಡ, ಇಷ್ಟೇ ಮೆಣಸು ಸಾಕು.
ಎಷ್ಟಾಗ್ತದೆ?
ಐದು ಮೆಣಸು ಹಾಕಿದ್ವಿ. ಈ ಸಾಂಬಾರಿಗೆ ಎಷ್ಟು ಹಾಕ್ತೆ?
ಐದು ಬ್ಯಾಡಿಗೆ ಮೆಣಸನ್ನು ಹಾಕ್ಕೊಂಡಿದ್ದಾರೆ ಇಲ್ಲಿ.
ಈ ಸಾಂಬಾರಿಗೆ ಎಷ್ಟು ಹಾಕ್ತೀಯ?
ಅದು ಸಾಕು, ಖಾರ ಆಗ್ತು, ಚಲೋ ಇದ್ದು.
ಅಂತ ಬಿಡೋದು ಮತ್ತೆ.
ಬೇಡ, ಇರಲಿ ಅಷ್ಟು.
ಹಾಂ, ಅಷ್ಟು. ಕಡೆ ಒಂಚೂರು ಇಂಗು.
ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಮಕ್ಕಳಿಗೆ ಸ್ಕೂಲಿಗೆ ಹೋಗೋದಕ್ಕೂ ಸುಲಭ ಆಗತ್ತೆ ಮಾಡ್ಕೊಡೋದಕ್ಕೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಬೆಳಿಗ್ಗೆ ದಿಢೀರಂತ ಮಾಡ್ಕೊಂಬಿಡ್ಬೋದು.
ಈ ತಣ್ಣಾದ್ಮೇಲೆ ಈ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿ ಬೀಸಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಡೋದು ಇಂದು. ಮತ್ತು
ಹ್ಞೂ, ಮಿಕ್ಸಿ ಜಾರಲ್ಲಿ ಅದೆಲ್ಲ ಹಾಕಿ ಈಗ ನುಣ್ಣಗೆ ಬೀಸ್ಕೊಳ್ಳ.
ಇದು ಬೀಸಾದ್ಮೇಲೆ ಇದ್ರ ಬೀಸೋದು ಸಣ್ಣ ಆಗ್ತೀರಿ.
ಹ್ಞೂ, ಕಾಯಿ ಮತ್ತು ಒಣಮೆಣಸು ಫಸ್ಟ್ ಬೇಯಿಸ್ಕೊಳ್ಳೋಣ, ನೀರೆಲ್ಲ ಹಾಕೋಲಾಗ.
ಈ ಕರ್ಶಿ ಹಾಂ ಅಷ್ಟೇ, ನೀರು ಹಾಕೋದು ಬೇಡ.
ಇವಾಗ ಒಂದು ಮಿಕ್ಸಿ ಜಾರನ್ನು ತೊಗೊಂಬಿಟ್ಟು ಅದರಲ್ಲಿ ಕಾಯಿ ತುರಿ ಮತ್ತು ಒಣಮೆಣಸಿನ್ಕಾಯಿನ ಹಾಕ್ಕೊಂಬಿಟ್ಟು ಒಂದ್ಸರಿ ಇದನ್ನು ತರಿ ತರಿಯಾಗಿ ರುಬ್ಕೊಳ್ಳೋಣ. ಇದು ತರಿ ತರಿ ಆದಮೇಲೆ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿಯನ್ನು ಇದಕ್ಕೆ ಸೇರಿಸ್ಕೊಂಬಿಟ್ಟು ರುಬ್ಕೋಬೇಕು. ನೀರು ಹಾಕದೇನೆ ಬೆಳ್ಳುಳ್ಳಿ ಹಸಿ ಶುಂಠಿನ ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಇವಾಗ ಅಮ್ಮ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದಾರೆ, ಅಡುಗೆ ಎಣ್ಣೆಯನ್ನು. ಅದಕ್ಕೆ ಈಗ ರುಬ್ಬಿಕೊಂಡಿರುವಂಥ ಈ ಮಿಶ್ರಣವನ್ನು ಸೇರಿಸ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಅದನ್ನ ಚೆನ್ನಾಗಿ ಹುರಿದಿಟ್ಕೊಂಡ್ರೆ ನಾಲ್ಕು ದಿನಗಳ ಕಾಲ ಕೂಡ ಅದನ್ನ ಇಟ್ಕೊಂಡು ಪಲಾವ್ ಮಾಡ್ಕೋಬೋದು. ನೀವೇನಾದರೂ ಫ್ರಿಜ್ಜಲ್ಲಿ ಇಟ್ಕೋತೀರಾ ಅಂತಂದರೆ ಒಂದು ವಾರ ಎಂಟು ಹತ್ತು ದಿವಸದವರೆಗೂ ಇಟ್ಕೋಬೋದು ಅದನ್ನು. ತುಂಬಾ ಚೆನ್ನಾಗಿರುತ್ತೆ.
ಬೇಕಾದ್ರೆ ಚಟ್ನಿ ಬೇಕಾದ್ರೆ ಮಾಡ್ಕೊಂಬಿಡಿ.
ಈಗ ಹುರಿದಿಟ್ಕೊಂಡ್ರೆ ಚಟ್ನಿ ಮಾಡ್ಕೊಂಡ್ರು ಮೂರು ನಾಲ್ಕು ನಾಲ್ಕೈದು ದಿವಸ ಎಲ್ಲ ಇತ್ತು.
ಬೆಳ್ಳುಳ್ಳಿ ಚಟ್ನಿ,
ಕರಿಬೇವಿನ ಸೊಪ್ಪೆಲ್ಲ ಹಾಕೋದು. ಇದು ನಾಳೆಗೆ ಹಾಕ್ತೀರಿ, ಇದು ಹುರಿಯಕರೆ ಒಗ್ಗರಣೆ ಮಾಡೋಕರೆ.
ಹ್ಞೂ
ಇದು ಇದೊಂದು ಸ್ವಲ್ಪ ಇಷ್ಟು ಹಾಕ್ರೆ ಸಾಕು ಪಲಾವಿಗೆ.
ಹ್ಞೂ ಹ್ಞೂ
ಇಷ್ಟು ನಿಂಗೆ ತಿಂಬಲಡಿಲಿ ಇರುತ್ತಾ?
ಹ್ಞೂ ಸ್ವಲ್ಪ ಹಾಕಿದ್ರೆ ಸಾಕು.
ಹಾಂ, ಹತ್ತು ವಾರ ಬೇಡ. ಹ್ಞೂ.
ಹ್ಞೂ ನೋಡಿ, ಈ ರೀತಿ ಹುರಿದು ಇಟ್ಕೋಬೇಕು. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡ್ರೆ ಇದು ಚಟ್ನಿ ಆಗುತ್ತೆ. ಇದು ಹುಣಸೆ ಹಣ್ಣು ಹಾಕದೇ ಇರುವಂಥದ್ದು. ಹುರ್ಕೊಂಡಿರುವಂಥ ಮಸಾಲೆ ಆರಿದ ಮೇಲೆ ಡಬ್ಬದಲ್ಲಿ ಹಾಕಿ ಈ ರೀತಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಮಾರನೇ ದಿನ ನಮಗೆ ಪಲಾವ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದು ವಾರಗಳ ಕಾಲ ಇಟ್ಕೊಂಡು ನಾವು ಪಲಾವ್ ಮಾಡ್ಕೋಬೋದು. ಹಾಗೆ ಈ ರೀತಿ ಪೌಡ್ರ್ ಮತ್ತು ಈ ರೀತಿ ಗೊಜ್ಜೆಲ್ಲ ರೆಡಿ ಮಾಡಿಕೊಂಡ್ರೆ ಈ ಪಲಾವ್ ಮಾಡೋಕ್ಕೆ ಹತ್ತೇ ಹತ್ತು ನಿಮಿಷ ಸಾಕು. ನಾಳೆ ವಿಡಿಯೋದಲ್ಲಿ ಹೇಗೆ ಪಲಾವ್ ಮಾಡೋದು ಅನ್ನೋದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸಖತ್ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ಮಾಡ್ಕೊಂಡು ತಿಂದು ನೋಡಿ, ಆಮೇಲೆ ಖಂಡಿತ ಮಾಡ್ತೀರಾ. ಮಾಡಿ ಹೇಗಿತ್ತಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.